ನಾರಂಜ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ನಿರೀಕ್ಷೆಯಂತೆ ಸೂರ್ಯಕಾಂತ್ ನಗ್ಮಾರ್ ಪಳ್ಳಿ ಪೆನಲ್ಗೆ ಭರ್ಜರಿ ಗೆಲುವು ಹದಿಮೂರಕ್ಕೆ ಹದಿಮೂರು ಸ್ಥಾನಗಳನ್ನ ಗೆದ್ದು ಬೀಗಿದೆ ನಗ್ಮಾರ್ ಪಳ್ಳಿ ಪೆನಲ್ ಕನಿಷ್ಠ ಎರಡು ನೂರು ಮತಗಳನ್ನು ಸಹ ಪಡೆದುಕೊಳ್ಳುವಲ್ಲಿ ವಿಫಲರಾದರು ಪರಾಜಿತ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಪಾರು ಮತ್ತೆ ಮೆಂತಿದೆ ನಗಮಾರ ಪಳ್ಳಿಯ ಕುಟುಂಬ ಗುರುಪಾದಪ್ಪ ನಾಗಮಾರ್ ಸ್ವರ್ಗೀಯ ಗುರುಪಾದಪ್ಪ ನಗಮಾರ್ಪಳ್ಳಿ ಅವರ ಒಂದು ಕನಸಿನ ಒಂದು ಕಾರ್ಖಾನೆ ಇದಾಗಿತ್ತು ಈ ಗೆಲುವನ್ನ ರೈತರ ಗೆಲುವಂತ ಸೂರ್ಯಕಾಂತ್ ಪಳ್ಳಿ ಹೇಳಿದ್ದಾರೆ ಸಹೋದರ ಉಮಾಕಾಂತ್ ನಾಗಮಾರ್ಪಳ್ಳಿ ಮಾರ್ಗದರ್ಶನದಲ್ಲಿ ಉತ್ತಮ ಆಡಳಿತ ನೀಡುವ ಭರವಸೆಯನ್ನು ಕೂಡ ಸೂರ್ಯಕಾಂತ್ ಪಳ್ಳಿ ನೀಡಿದ್ದಾರೆ ಮತ್ತು ತಡವಾಗಿ ಏನೋ ಫಲಿತಾಂಶ ಆಯಿತು ಇದೇ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡ್ತಾ ಹೇಳ್ತಾರೆ ಇದು ನಮ್ ಗೆಲುವು ಅಲ್ಲ ಇದು ರೈತರ ಗೆಲುವು ಸಕಲ ರೈತ ಬಾಂಧವರ ಗೆಲುವು ಅಂತ ಹಾಗಿದ್ರೆ ಸುರೇತಾ ನಗುಮಾರ್ ಪಳಿಯವರು ಸಕ್ಕರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಗೆಲುವಿನ ನೆಗೆ ಪ್ರಣಾಳಿಕೆಗೆ ಇವತ್ತು ಭರ್ಜರಿ ಗೆಲುವು ಸಿಕ್ಕಿದೆ ಏನ್ ಚುನಾವಣೆ ಯಾವತ್ತೂ ಆಗಿರಲಿಲ್ಲ ಬಳಿಕ ಮತ್ತೆ ಚುನಾವಣೆ ಆಯ್ತು ಚುನಾವಣೆಯಲ್ಲಿ ಗೆದ್ದು ಬೀಗಿದಿರಿ ಏನ್ ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ ಈ ಗೆಲುವು ರೈತರ ಗೆಲುವು ರೈತರ ಹಿತ ಮತ್ತೆ ಸುಖದ ಗೆಲುವು ನಾವು ಹೇಳಿದ್ವಿ ಈ ಗೆಲುವು ಗುರುಪಾದಪ್ಪ ನಾಗಮಾರ್ಪಳ್ಳಿ ಅವ್ರ ಪ್ಯಾನಲ್ ಗೆಲುವು ರೈತರ ಕುಲದ ಗೆಲುವು ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕೆಲಸ ಬರ್ತಕ್ಕಂಥ ದಿವಸದಲ್ಲಿ ಒಳ್ಳೆ ರೀತಿಯಲ್ಲಿ ರೈತರಿಗೆ ಹಿತ ಆಗ್ತಕ್ಕಂಥ ಜಿಲ್ಲೆ ಜನಕ್ಕೆ ಹಿತ ಆಗ್ತಕ್ಕಂಥ ಕೆಲಸ ಮಾಡ್ಕೊಂಡು ಹೋಗ್ತೀವಿ ತುಂಬಾ ಜನ ಓಡಾಡಿದ್ರು ಆದ್ರೆ ಜನ ಮತ್ತೆ ತಮ್ಗೆಲ್ಲರಿಗೂ ಗೊತ್ತಿದೆ ಇಪ್ಪತ್ತು ವರ್ಷದಿಂದ ಕೂಡಿ ಬಿದ್ದಿರಕ್ಕಂಥ ಶುಗರ್ ಫ್ಯಾಕ್ಟ್ರಿನ ತಂದೆ ಗುರುಪಾದಪ್ಪ ನಾಗಮಾರ್ ಪಳ್ಳಿಯವರು ಮಕಾನ್ ನಾಗಮಾರ್ ಪಳ್ಳಿಯವ್ರು ಕೂಡಿ ಇಪ್ಪತ್ತ್ಮೂರು ವರ್ಷ ಸತತವಾಗಿ ಸಕ್ಕರೆ ಸಾಕಾರ ಕಾರ್ಖಾನೆಯನ್ನು ಒಳ್ಳೆ ರೀತಿ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ ಸಾವಿರಾರು ಲಕ್ಷ ರೈತರಿಗೆ ಅನುಕೂಲ ಮಾಡಿಕೊಂಡಿದ್ದಾರೆ ಅದೇ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀವಿ ಸರ್ ಮುಂದೆ ಯಾವ ರೀತಿಯಾಗಿ ರೈತರಿಗೆ ಸಾಕಷ್ಟು ತೊಂದರೆಗಳು ಸಮಸ್ಯೆಗಳು ತಮ್ಮ ನೇತೃತ್ವದೊಳಗೆ ನಡೆಸ್ಕೊಂಡ ರೈತರಿಗೆ ಯಾವ ರೀತಿ ನೆರವು ಸಿಗತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ ಈಗ ಉಮಾಕಾಂತ್ ನಾಗಮಾರ್ ಮಾರ್ಗದರ್ಶನದಿಂದ ಎಲ್ಲರ ಮಾರ್ಗದರ್ಶನದಿಂದ ರೈತ ಸಂಘದವ್ರ ಮಾರ್ಗದರ್ಶನದಿಂದ ತಮ್ಮೆಲ್ಲರಿಗೂ ಗೊತ್ತಿದೆ ಈಗ ಅತಿವೃಷ್ಟಿ ಆಗಿದೆ ಮೊನ್ನೆ ಕೂಡ ನಾವು ಕೂಡ ಅತಿವೃಷ್ಟಿ ಆದಾಗ ಸಹಕಾರ ಸಕ್ಕರೆ ಕಾರ್ಖಾನೆ ನಡೀಬೇಕು ಕಬ್ಬು ಬಂದು ಮಾತ್ರ ಉಳಿದಿದೆ ರೈತರಿಗೆ ಇದು ಆಗಿದೆ ಕಮರ್ಷಿಯಲ್ ಕ್ರಾಪ್ ಆಗಿದೆ ಅನುಕೂಲ ಮಾಡಿಕೊಡ್ಬೇಕು ಬರ್ತಕ್ಕಂಥ ದಿವಸದಲ್ಲಿ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಅವ್ರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಇನ್ನು ಸಮಯ ಇದೆ ಕಮಿಟಿ ಡಿಸೈಡ್ ಮಾಡ್ತಾರೆ ಅದು ಕಮಿಟಿ ಡಿಸೈಡ್ ಮಾಡ್ತಾರೆ ಏನು ಹೇಳ್ತೀರಿ ಸರ್ ಚುನಾವಣೆ ನಿರೀಕ್ಷೆ ಮಾಡಿರಲಿಲ್ಲ ಆದರೂ ಚುನಾವಣೆ ಆಯಿತು ಎಲ್ಲ ಕಡೆ ಮಾತುಕತೆ ಸಂಧಾನ ಆಗಲಾರದಕ್ಕೂ ಚುನಾವಣೆ ಆಯಿತು ಅಥವಾ ಹೇಗೆ ಅಂತ ಇಲ್ಲ ರೈತರು ಹಿತಕ್ಕಾಗಿ ಆಗಿದೆ ಇದು ಏನೇ ನಿರ್ಧಾರ ಇದೆ ರೈತರು ಹಿತಕ್ಕಾಗಿ ತೊಗೊಂಡಿದ್ದಾರೆ ರೈತರಿಗಿನ್ಮೇಲೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಒಳ್ಳೆಯದಾಗ್ತದೆ ರೈತರ ತೀರ್ಪು ಕೂಡ ಕೊಟ್ಟಿದ್ದಾರೆ